Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತು ಬಂದು ತುಂಬ ಸೂಪರಾಗಿರುವಂಥ ಶಿವರಾತ್ರಿ ಹಬ್ಬದ ಸ್ಪೆಷಲು ತಂಬಿಟ್ಟು ಯಾವ ರೀತಿ ಮಾಡೋದು, ತುಂಬ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟು ಮೇಯ್ನ್ ಮುಖ್ಯ ಅಲ್ವಾ? ಸೊ ಹಂಗಾಗಿ ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಬಂದು ಒಂದು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. ಸೇಮ್ ಅಳತೆಯಲ್ಲಿ ಮುಕ್ಕಾಲು ಗ್ಲಾಸಷ್ಟು ಬೆಲ್ಲ ಮತ್ತು ಒಂದು ಕಪ್ಪಷ್ಟು ಹುರಿಗಡಲೆ ಅಂದರೆ ಕಡಲೆಪಪ್ಪು ಮತ್ತು ಕಡಲೆ ಬೀಜ ಒಂದು ಕಪ್ಪು, ಒಂದು ಚಿಕ್ಕ ಕಪ್ಪಷ್ಟು ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಹಾಗೆಯೇ ಏಲಕ್ಕಿ 3, ಹಾಗೆಯೇ ಬಿಳಿ ಎಳ್ಳು ಇಷ್ಟನ್ನು ತೊಗೋಬೇಕಾಗತ್ತೆ. ನಾವಿಲ್ಲಿ ಕ್ವಾಂಟಿಟಿ ಏನೂ ಇಲ್ಲ, ಬೆಲ್ಲ ಒಂದು ಸ್ವಲ್ಪ ಕಮ್ಮಿ ತೊಗೊಂಡ್ರೆ ಆಗುತ್ತೆ. ಇವಾಗ ನಾವು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡ್ರೆ ಮುಕ್ಕಾಲು ಗ್ಲಾಸಷ್ಟು ಬೆಲ್ಲ ತೊಗೋಬೇಕಾಗತ್ತೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಅದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ತುಂಬ ಸ್ವೀಟ್ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಇಲ್ಲಿ ನೋಡಿ, ನಾನು ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ, ಅದನ್ನ ಹುರ್ಕೋಬೇಕಾಗತ್ತೆ. ಫಸ್ಟು ನೀವು ರೇಷನ್ ಅಕ್ಕಿ ತೊಗೋತಿದ್ದೀರಾ ಅಂತಂದರೆ ಅದು ಸ್ವಲ್ಪ ಪಾಲಿಷ್ ಆಗಿರಲ್ಲ. ಸೊ ಹಂಗಾಗಿ ಅದು ಸ್ವಲ್ಪ ಡಸ್ಟಿ ಡಸ್ಟಿ ಥರ ಇರುತ್ತೆ. ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ನೀಟಾಗಿ ಅದನ್ನ ಒರೆಸ್ಬಿಟ್ಟು ಆಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಸ್ಮೆಲ್ ಬರುತ್ತೆ, ಅದು ಸ್ವಲ್ಪ ರೋಸ್ಟೆಡ್ ಸ್ಮೆಲ್ ಬರುತ್ತೆ. ಹಂಗಂತ ಫುಲ್ಲು ಸಿದ್ಸೋಕೆ ಹೋಗಬೇಡಿ, ಲೈಟಾಗಿ ಆಗಿರ್ಬೇಕಷ್ಟೇ. ಆ ರೀತಿ ನೀಟಾಗಿ ಹುರ್ಕೋಬೇಕು. ಈ ಹಬ್ಬಗಳಲ್ಲಿ ಮೇಯ್ನು ಇದೆಲ್ಲ ತಂಬಿಟ್ಟು ತುಂಬ ಮುಖ್ಯ. ಕೆಲವೊಬ್ರು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇರೋದು. ಆಲ್ಮೋಸ್ಟು ಎಲ್ಲರೂ ಸೇಮೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಕೆಲವೊಬ್ಬರು ಹುರ್ಗಡ್ಲೆ ತಂಬಿಟ್ಟು ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಇದೇ ಇಷ್ಟ, ಹಂಗಾಗಿ ಇದನ್ನೇ ಮಾಡೋದು. ನಾನಿಲ್ಲಿ ನೋಡಿ ಅಕ್ಕಿ ಸ್ವಲ್ಪ ನೀಟಾಗಿ ಒಂದು 5 ಮಿನಿಟ್ಸಲ್ಲಿ ನೀಟಾಗಿ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಫ್ರೈ ಮಾಡಿಕೊಂಡ್ರೆ ಅದನ್ನ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಟಿದ್ದೀನಿ. ಹಾಗೆಯೇ ಒಂದು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಸಿಪ್ಪೆ ಬಿಟ್ಕೋಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೀದಿಸ್ಕೋಬಾರ್ದು ಯಾವುದೇ ಆಗಲಿ, ಚೆನ್ನಾಗಿರಲ್ಲ, ಟೇಸ್ಟ್ ಬೇರೆ ಥರ ಬಂದ್ಬಿಡುತ್ತೆ. ಈ ಅಕ್ಕಿ ತಂಬಿಟ್ಟು ತುಂಬ ಆರಾಮಾಗಿ 20-25 ಡೇಸ್ ಅಂತೂ ಆರಾಮಾಗಿ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಬೇಗ ಕೆಡಲ್ಲ. ಹುರ್ಗಡ್ಲೆ ತಂಬಿಟ್ಟು ಸ್ವಲ್ಪ ಅದು ಸ್ವಲ್ಪ ಬೇಗನೆ ಖಾಲಿ ಮಾಡ್ಕೋಬೇಕಾಗತ್ತೆ, ಅದು ಸ್ವಲ್ಪ ಬೂಸ್ಟ್ ಥರ ಬಂದ್ಬಿಡುತ್ತೆ. ಸೊ ಹಂಗಾಗಿ ಅದು ಬೇಗ ಇದು ಮಾಡ್ಕೋಬೇಕಾಗತ್ತೆ. ಅದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ನನಗೆ ಜಾಸ್ತಿ ಇಷ್ಟ. ನಮ್ಮ ಮನೇಲಿ ಆಲ್ಮೋಸ್ಟ್ ಯಾರೂ ಸ್ವೀಟ್ಸ್ ತಿನ್ನೋದಿಲ್ಲ, ನಾನೊಬ್ಬಳೇ ತಿನ್ನೋದು, ನನ್ನ ಮಗಳು ಕೂಡ ಇಷ್ಟಪಡಲ್ಲ. ಸೊ ಹಂಗಾಗಿ ನನಗೆ ಎಷ್ಟು ಬೇಕೋ ನಾನು ಮಾಡ್ತಿರೋ ಕ್ವಾಂಟಿಟಿಯಲ್ಲಿ ಬಂದು ಒಂದು 10 ಜನಕ್ಕೆ, ಸಾರಿ 10 ಜನ ಅಂತೀನಿ, 10 ತಂಬಿಟ್ಟು ಆಗುತ್ತೆ.
ಚಿಕ್ಕ ಚಿಕ್ಕದು ಮೀಡಿಯಮ್ ಸೈಜಲ್ಲಿ 10 ತಂಬಿಟ್ಟು ಆರಾಮಾಗಿ ಮಾಡ್ಕೋಬೋದು. ನೋಡಿ, ನೀಟಾಗಿ ರೋಸ್ಟ್ ಆಗೋದ್ಮೇಲೆ ಅದು ಒಂದು ಕಡಲೆ ಬೀಜ ಇಟ್ಕೊಂಡು ಸಿಪ್ಪೆ ಅಂದರೆ ಕೈಯಲ್ಲಿ ಪ್ರೆಸ್ ಮಾಡಿದ ತಕ್ಷಣ ಸಿಪ್ಪೆ ಬಿಟ್ಕೋಬೇಕು, ಆ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ಅದನ್ನು ಕೂಡ ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ, 1-2 ಟೇಬಲ್ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು. ಇದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಬೇಗ ನೀಟಾಗಿ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಂಡು ತೆಗೆದಿಟ್ಕೋಬೇಕಾಗತ್ತೆ. ನಾವಿಲ್ಲಿ ಶಿವರಾತ್ರಿ ಹಬ್ಬನ ಅಷ್ಟು ಮಾಡಲ್ಲ, ಅಂದರೆ ನಮಗೇನು ಹಬ್ಬ ಇಲ್ಲ, ಇದು ಜಸ್ಟ್ ಪೂಜೆ ಮಾಡಿ ನೈವೇದ್ಯಕ್ಕೆ ಇಡೋದಷ್ಟೇ. ಹಂಗಾಗಿ ಇಲ್ಲಿ ನೋಡಿ ಅದು ಕೂಡ ಫ್ರೈ ಆಗಿದೆ. ಇಲ್ಲಿ ನಾನು ಅಕ್ಕಿ ಫ್ರೈ ಮಾಡಿಟ್ಟಿದ್ನಲ್ವ, ಅದು ಸ್ವಲ್ಪ ಬಿಸಿ ಇದೆ, ಆರಬೇಕು. ಕಂಪ್ಲೀಟಾಗಿ ಬಿಸಿ ಎಲ್ಲ ಆರಿದ್ಮೇಲೆ ಮಾಡ್ಕೋಬೇಕಾಗುತ್ತೆ. ಇದು ಕಡಲೆ ಬೀಜನೂ ಬಿಡ್ಸೋದಕ್ಕೆ ಆಗ್ತಾಯಿಲ್ಲ ಸಿಪ್ಪೆ, ಅದು ಕೂಡ ಬಿಸಿ ಇತ್ತು, ಹಂಗಾಗಿ ಎರಡನ್ನೂ ಆರಕ್ಕೆ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇಟ್ಟೆ. ಸೊ ಒಂದು 5 ಮಿನಿಟ್ಸ್ ಆದಮೇಲೆ ಎಲ್ಲ ಕಂಪ್ಲೀಟಾಗಿ ಆರಿತು. ಅದೆಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅಕ್ಕಿ ಕೂಡ ಆರಿತು. ಹಾಗಾಗಿ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಕೆಲವೊಬ್ಬರು ನೆನೆಸಿ ಎಲ್ಲ ಮಾಡ್ತಾರೆ, ನೆನೆಸ್ಬಿಟ್ಟು ಆರಿಸ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬಂದು ಮಾಡ್ತಾರೆ. ಸೊ ನಾನು ಕಡಿಮೆ ಕ್ವಾಂಟಿಟಿ ಅಂದರೆ ಆರಾಮಾಗಿ ಮನೆಯಲ್ಲೇ ಮಿಕ್ಸಿಯಲ್ಲಿ ಮಾಡ್ಕೋಬೋದು, ನೀವು ಮಿಕ್ಸಿ ಜಾರ್ಗೆ ಹಾಕಿ ಮಾಡ್ಕೋಬೋದು. ತುಂಬ ಜಾಸ್ತಿ ಮಾಡ್ತಾಯಿದ್ದೀರಾ ಅಂತಂದಾಗ ಮಿಷಿನ್ಗೆ ಹಾಕ್ಸ್ಕೊಂಬಂದ್ಬಿಡೋದು ಬೆಟರು. ಸೊ ಮಿಕ್ಸಿಲಿ ಜಾಸ್ತಿ ಇದು ಮಾಡೋದಕ್ಕಾಗಲ್ವಲ್ಲ, ಹಂಗಾಗಿ ಇದು ನೋಡಿ ನಾನು ಅಕ್ಕಿ ಹಾಕ್ಕೊಂಡಿದ್ದೆ, ಅದು ನೀಟಾಗಿ ಕಂಪ್ಲೀಟಾಗಿ ಫುಲ್ಲು ನುಣ್ಣಗಾಗಿರಬೇಕು. ಅಂದರೆ ಜಾಸ್ತಿ ನುಣ್ಣಗೂ ಆಗಬಾರ್ದು, 3/4% ನುಣ್ಣಗಾಗಿರಬೇಕು, 1/4% ಸ್ವಲ್ಪ ರವೆ ರವೆ ಥರ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಅದಕ್ಕೋಸ್ಕರ. ಸೊ ಅದಕ್ಕೆ ತಕ್ಕಂತೆ ನಾನು ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಇಷ್ಟು ಪೌಡರ್ ಆಗಿದೆ. ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ನಾನು ಕಡಲೆ ಬೀಜ ತೊಗೊಂಡಿದ್ನಲ್ವ 1 ಕಪ್ಪು, ಮತ್ತು 1 ಕಪ್ಪು ಕಡಲೆಪಪ್ಪು ತೊಗೊಂಡಿದ್ನಲ್ವ, ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಏಲಕ್ಕಿ ತೊಗೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ನುಣ್ಣಗೆ ಪುಡಿ ಮಾಡ್ಕೋಬಾರ್ದು, ಲೈಟಾಗಿ ಸುಮ್ಮನೆ ಆನ್ ಸ್ಟಾಪ್ ಆನ್ ಮತ್ತು ಆಫ್ ಆನ್ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಅದು ತರಿ ತರಿಯಾಗಿರಬೇಕು, ಬಾಯಿಗೆ ಸಿಗ್ತಾ ಇರಬೇಕು ತಿಂತಾ ಇದ್ದಾಗ, ಆವಾಗೇ ಚೆನ್ನಾಗಿರೋದು. ನೋಡಿ ನಾನು ಅದೇ ಥರನೇ ಮಾಡ್ಕೊಂಡಿದ್ದೀನಿ. ಕಡಲೆಪಪ್ಪು ಕಡಲೆ ಬೀಜ ಕಾಣಿಸ್ಬೇಕು, ಸ್ವಲ್ಪ ಲೈಟಾಗಿ ಪುಡಿ ಆಗಿರಬೇಕು, ಹಾಗೆಯೇ ಕಾಣಿಸ್ಬೇಕು. ಆ ರೀತಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದಾಗಿದೆ. ನೆಕ್ಸ್ಟ್ ನಾನಿಲ್ಲಿ ಅಕ್ಕಿ ಹಿಟ್ಟು ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ನಲ್ವ, ಅದನ್ನು ಕೂಡ ಅದ್ರ ಜೊತೆಗೆ ಕಡಲೆಪಪ್ಪು ಮತ್ತು ಆ ಕಡಲೆ ಬೀಜದ ಪೌಡ್ರು ಕೂಡ ನಾನು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಣ ಕೊಬ್ಬರಿ ಒಂದು 1/4 ಕಪ್ಪಷ್ಟು ತೊಗೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಎಳ್ಳು ತೊಗೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ ಈ ಕ್ವಾಂಟಿಟಿ ಇದು ಇಷ್ಟು ಬಂದು ಒಂದು 10 ಆರಾಮಾಗಿ ಮಾಡ್ಕೋಬೋದು, 10 ತಂಬಿಟ್ಟಂತೂ ಆರಾಮಾಗಿ ಆಗುತ್ತೆ. ಇದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ನಾನು ಬೆಲ್ಲದ ಪಾಕ ಮಾಡ್ಕೊಂಬಿಡೋಣ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ, ಅದೇ ಪ್ಯಾನಲ್ಲೇ ನಾನು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಇದು ಸ್ವೀಟ್ ಜಾಸ್ತಿ ಇದೆ ಆರ್ಗ್ಯಾನಿಕ್ ಬೆಲ್ಲ, ಹಂಗಾಗಿ ನಾನು ನೋಡಿಕೊಂಡು, ನೀವು ಅಷ್ಟೇ ಸ್ವೀಟ್ ಸ್ವಲ್ಪ ಕೆಲವೊಬ್ರು ಇಷ್ಟಪಡೋರು ಇರ್ತಾರೆ, ಕೆಲವೊಬ್ರು ಇಷ್ಟಪಡಲ್ಲ. ಇನ್ನೊಂದು ಜಾಸ್ತಿ ನಾವು ಬೆಲ್ಲ ಹಾಕ್ಬಿಟ್ರು ಅದು ಉಂಡೆ ಕಟ್ಟೋದಕ್ಕಾಗಲ್ಲ, ತುಂಬ ಮೆತು ಮೆತುವಾಗಿ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ ಅದು ತಿನ್ನೋದಕ್ಕೆ. ಹಂಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ನಾನು ಬೆಲ್ಲಕ್ಕೆ ಸ್ವಲ್ಪ ನೀರನ್ನ ಹಾಕಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಇನ್ನೊಂದು ಪಾಕ ಅದು ಇದು ಅಂತ ಹೇಳ್ತಾರೆ, ಕೆಲವೊಬ್ರು ಅದನ್ನು ಇದು ಮಾಡ್ತಾರೆ. ಸೊ ಇದು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಒಂದೆಳೆ ಪಾಕ ಬರಬೇಕಷ್ಟೆ. ಒಂದೆಳೆ ಪಾಕ ಅಂದರೆ ಇವಾಗ ನಾವು ನೀರು ಬೆಲ್ಲ ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀವಲ್ಲ, ಅದು ಜಸ್ಟ್ ಗಟ್ಟಿಯಾಗಿ ಗಟ್ಟಿ ಥರ ಬರಬೇಕು. ಈಗ ಸ್ವಲ್ಪ ನೀರು ನೀರಾಗಿದೆ, ಅದು ಕುದಿ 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 ಬಂದು ಬಂದು ಅದು ಸ್ವಲ್ಪ ಗಟ್ಟಿ ಅನಿಸ್ಬೇಕು ನಮಗೆ. ಹಾಂ, ನೀರು ಥರ ಇರೋದು ಗಟ್ಟಿ ಥರ ಆಗಬೇಕು, ಅದನ್ನೇ ಪಾಕ ಅನ್ನೋದಷ್ಟೇ, ಇನ್ನೇನು ಇಲ್ಲ. ಒಂದೆಳೆ ಸುಮ್ಮನೆ ಜಸ್ಟ್ ಸ್ವಲ್ಪ ಗಟ್ಟಿ ಆದರೆ ಸಾಕಾಗುತ್ತೆ. ಇದಕ್ಕೆ ಜಾಸ್ತಿ ಇದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದಿಸಿದ್ರೆ ಸಾಕು. ಈ ಥರ ನೊರೆ ನೊರೆ ಬರಬೇಕು, ಆವಾಗ ಚೆನ್ನಾಗಿ ಆಗ್ತಾಯಿದೆ ಅಂತ ಅರ್ಥ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಳ ಹಿಡಿದಿರೋ ಥರ ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಅದಕ್ಕಾಗಿ ಸೊ ನೀವು ಯಾವ ರೀತಿ ಎಲ್ಲ ಶಿವರಾತ್ರಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಿದ್ದೀರಾ, ನಿಮ್ಗೆ ಹಬ್ಬ ಇದೆಯಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಗಂತೂ ಹಬ್ಬ ಇಲ್ಲ. ಸೊ ನನಗೆ ಮೇಕಪ್ ಆರ್ಡ್ರ್ ಒಂದಿದೆ, ಸೊ ಅದಕ್ಕೆ ನಾನು ಹೋಗಬೇಕು. ಸೊ ನಿಮಗೆ ರೆಸಿಪೀಸ್ ಎಲ್ಲ ನನ್ನ ಕೈಲಿ ಆದಷ್ಟು ನಾನು ಮಾಡ್ತಾಯಿದ್ನಲ್ಲ, ಸೊ ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಮನೇಲಿ ಜಸ್ಟ್ ಪೂಜೆ ಮಾಡಿ ಮನೇಲಿ ಇದು ಮಾಡೋದಷ್ಟೇ, ದೇವಸ್ಥಾನಕ್ಕೆ ಹೋಗ್ಬಾರ್ದು ಅಷ್ಟೇ ನಮ್ಮ ಹಬ್ಬ. ಇಷ್ಟೇ ಸಿಂಪಲ್ಲಾಗಿರುತ್ತೆ. ಹಾಗೆಯೇ ಅದು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಬೆಲ್ಲದ ಪಾಕ ನೋಡಿ ಇಷ್ಟ ಆಗಿದೆ, ಇಷ್ಟು ಮಾತ್ರ ಗಟ್ಟಿ ಆದರೆ ಸಾಕಾಗುತ್ತೆ. ಇದು ನಾನು ಶೋಧಿಸ್ಕೋತಾ ಇದ್ದೀನಿ ಫಿಲ್ಟ್ರಲ್ಲಿ, ಯಾಕಂದರೆ ಅದರಲ್ಲಿ ಏನಾದರೂ ಕಸ ಇದ್ದರೆ ಸಪ್ರೇಟ್ ಇದಾಗುತ್ತೆ ಅಂತ ಅಷ್ಟೇ. ಅದು ಸ್ವಲ್ಪ ಸ್ವಲ್ಪನೇ ಪಾಕ ಹಾಕ್ಕೊಂಡು ಒಂದೇ ಕಡೆಗೆ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಡೈರೆಕ್ಟು ಕೈಯಲ್ಲಿ ಟಚ್ ಮಾಡೋಕ್ಕೆ ಹೋಗಬೇಡಿ, ಸ್ಪೂನಲ್ಲಿ ಫಸ್ಟು ಕಲಿಸ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ ಅದು, ಕೈ ಸುಡೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನೋಡಿ ಈ ಥರ ಉಂಡೆ ಕಟ್ತಾ ಹೋಗಿ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕ್ಕೊಂಡು ಉಂಡೆ ಕಟ್ಕೊತಾ ಹೋದರೆ ನೀಟಾಗಿ ಉಂಡೆ ಆಕಾರ ತಿರುಗುತ್ತೆ. ನಿಮಗೇನಾದರೂ ತುಂಬ ಕಮ್ಮಿ ಅನಿಸಿದ್ರೆ ಇನ್ನು ಸ್ವಲ್ಪ ಬೆಲ್ಲ ಪಾಕ ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಮತ್ತೆ ಮತ್ತೆ ನಾವು ಪಾಕ ಮಾಡ್ಕೊಂಡು ಇದು ಮಾಡೋದಕ್ಕಾಗಲ್ಲ, ಬೇಗ ಗಟ್ಟಿಯಾಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಕ್ವಾಂಟಿಟಿ ತಕ್ಕಂತೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ನಿಮ್ಗೆ ಹೇಳಿದ್ದೀನಲ್ಲ ಆ ಅಳತೆ ಪ್ರಕಾರ ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ, ಆಗ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಇನ್ನು ಮಿಕ್ಕಿದ ಬೆಲ್ಲದ ಪಾಕನೆಲ್ಲ ನಾನು ಸೇರಿಸ್ಕೊಂಡ್ಬಿಟ್ಟೆ, ಯಾಕಂದರೆ ನಾನು ಕಡಿಮೆ ತೊಗೊಂಡಿರೋದ್ರಿಂದ ಕ್ವಾಂಟಿಟಿ ಎಲ್ಲ ಸೇರಿಸ್ಕೊಂಡು ಒಂದೇ ಸಲ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ ಫಸ್ಟು ಸ್ಪೂನಲ್ಲೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕೈಯಲ್ಲಿ ನೀಟಾಗಿ ಇದು ಮಾಡಿದ್ರೆ ಆರಾಮಾಗುತ್ತೆ. ಸೊ ಅದು ಬಿಸಿ ಇರುತ್ತೆ, ಬಟ್ ಕೈ ಟಚ್ ಮಾಡ್ಬೋದು, ಅಷ್ಟು ತುಂಬ ಇದಿರೋದಿಲ್ಲ. ಅದಕ್ಕೋಸ್ಕರನೇ ಹೇಳೋದು ಫಸ್ಟು ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ಕೈಯಲ್ಲಿ ನೀಟಾಗಿ ಕಲಿಸ್ಕೊಬೇಕಾಗತ್ತೆ. ಈಗ ಉಂಡೆ ಕಟ್ಟಿದ್ರೆ ಆರಾಮಾಗಿ ಇದಾಗತ್ತೆ ನೋಡಿ ಈ ಥರ. ಸೊ ಈ ಥರ ಎಲ್ಲ ನಮ್ಮ ಮನೇಲಿ ಮಾಡೋಕ್ಕೋದ್ರೆ ನಮ್ಮ ಮನೇಲಿ ತಿನ್ನೋದೇ ಇಲ್ಲ. ಸ್ನ್ಯಾಕ್ಸು ಈ ಥರ ಅಂತಂದರೆ ನಮ್ಮ ಮನೆಯವ್ರು ತುಂಬಾ ದೂರ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡು, ನನ್ನ ಮಗಳು ಏನಿದ್ರು ನಾನ್ ವೆಜ್ ಪ್ರಿಯರವರು. ಸೊ ಅವರೊಬ್ಬರೇ. ಸೊ ಹಂಗಾಗಿ ನಾನು ಏನೇ ಮನೇಲಿ ಸ್ವೀಟ್ ಮಾಡಿದ್ರು ಸ್ವಲ್ಪ ಕೈ ಹಿಂದೇಟೆ ಹಾಕ್ತೀನಿ, ನಮ್ಮ ಮನೇಲಿ ತಿನ್ನಲ್ಲ ಅಂತ. ನಾನೊಬ್ಬಳೇ ಸ್ವಲ್ಪ ಸ್ವೀಟ್ ಇಷ್ಟಪಡೋದು. ನಾನು ಇವ್ರನ್ನೂ ನೋಡಿ ನೋಡಿ ನಾನು ಸ್ವಲ್ಪ ಸ್ವೀಟ್ ಸ್ವಲ್ಪ ಕಮ್ಮಿನೇ ಆಗಿಬಿಟ್ಟಿದೆ ಈ ನಡುವೆ. ನೋಡಿ ಈ ಥರ ನೀಟಾಗಿ ಉಂಡೆ ಕಟ್ಕೋಬೇಕು. ಸೊ ನನಗೆ ಚಿಕ್ಕ ಚಿಕ್ಕದಾಗಿ ಬೇಕು ಅಂತ ಚಿಕ್ಕ ಚಿಕ್ಕದಾಗಿ ಕಟ್ಕೋತಾ ಇದ್ದೆ. ಸೊ ಕೆಲವೊಬ್ರದ್ದು ಕೈ ಅಗಲ ಇರುತ್ತೆ, ಕೆಲವೊಬ್ರು ಕೈ ಚಿಕ್ಕದಿರುತ್ತೆ, ಅಷ್ಟು ತೊಗೊಳೋದಕ್ಕೆ ಬರೋದಿಲ್ಲ. ಸೊ ಹಂಗಿದ್ದಾಗ ಇನ್ನೊಂದು ಕೈ ಸಪೋರ್ಟ್ ತೊಗೊಂಡು ನೀಟಾಗಿ ಇದು ಮಾಡಿಕೊಂಡ್ರೆ ಆರಾಮಾಗಿ ದೊಡ್ಡದಾಗುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ತುಂಬ ಈಸಿಯಾಗಿ ಮಾಡೋವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ 25 ಡೇಸ್ ಅಲ್ಲಿ 1 ಮಂತ್ ಅಂತೂ ಆರಾಮಾಗಿ ತಿನ್ಬೋದು. ನೋಡಿ, ಇದು ಪ್ರೆಸ್ ಮಾಡಿ ತೆಗೆದ್ರೆ ಎಷ್ಟು ನೀಟಾಗಿ ಇದಾಗ್ತಾಯಿದೆ. ಅಂದರೆ ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ಸಾಫ್ಟು ಇಲ್ಲ, ಅಷ್ಟು ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಅಂತೂ ಆರಾಮಾಗಿ ತಿನ್ಬೋದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you.